ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಮೊದಲಿಗೆ ಇವರಿಬ್ರಿಗೆ thanks ಹೇಳ್ತೀನಿ. ನಮ್ಮ ಹುಡುಗ ಅಂತ ಗೊತ್ತಾಗಿದ ತಕ್ಷಣ ಪ್ರೋಗ್ರಾಮ್ ಬರೋಕೆ ಒಪ್ಕೊಂಡು. ಸೊ ತುಂಬ ಧನ್ಯವಾದಗಳು. ಅಂದರೆ ಡೈರೆಕ್ಟ್ರ್ ಗೊತ್ತಿರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬ ಡೈರೆಕ್ಟ್ ಆಗ್ತಾನೆ ಅಂದರೆ ಅದು ಎಂಥ ಕಷ್ಟದ್ದು ಇದು ಅಂತ. ಅದು ಬಿಟ್ಟು ಹೇಳೋದಾದರೆ ಪ್ರಮೋದ್ ಸಿಂಪಲ್ ಆನ್ ಲವ್ ಸ್ಟೋರಿಗೆ ರೋಸ್ ಇಟ್ಕೊಂಬಂದಿದ್ದ ನನಗೆ ಕೊಡೋಕ್ಕೆ. ನಾನು ಯಾರು ಹುಡುಗ ಬಂದು ಅವ್ನು ಪ್ರಪೋಸ್ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೆ. ಸೊ ಆಮೇಲೆ ನಮ್ಮ ಏರಿಯಾದವನು ಅಂತ ಗೊತ್ತಾಯಿತು. ಅದಾದಮೇಲೆ ಟಚಲ್ಲೇ ಇದ್ದು ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮಾಡ್ದ. ಇನ್ನೊಂದು ಶಾಕಿಂಗ್ ವಿಷಯ ಏನಂದರೆ, ರಂಜಿತ್ ಹೀರೋ ಏನಿದ್ದಾರೆ, ಇವನು ಕೂಡ ನನಗೆ ಅಸಿಸ್ಟೆಂಟ್ ಡೈರೆಕ್ಟ್ರೆ. ಚಮಕ್ ಫಿಲಮಲ್ಲಿ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಬಟ್ ಇವನು ಹಾರ್ಡ್ ವರ್ಕ್ ಮಾಡೋನು, ಅವನ ಹಾರ್ಡ್ ವರ್ಕ್ ಮಾಡಿರೋ ಥರ ಶೋ ಕೊಡೋನು. ಅವಾಗ ಗೊತ್ತಾಗೋದು ಈ ಪೀಸ್ ಯಾಕೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವಲ್ಲ ಅಂತ, ನನಗೆ ಹೀರೋ ಮೆಟೀರಿಯಲ್ ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವಲ್ಲ ಅಂತ ಆಗಲೇ ಗೊತ್ತಾಗೋದು.
ಹೀರೋ ಮೆಟೀರಿಯಲ್ ಅಂತ.
ಆಮೇಲೆ ಇವ್ರು ಶಾರ್ಟ್ ಮೂವೀಸ್ ಮಾಡ್ತಿದ್ರು, ಅವಾಗ ಗೊತ್ತಾಯ್ತು ಅವನು ಆರ್ಟಿಸ್ಟ್ ಆಗ್ತಾ ಇದ್ದಾನೆ ಅಂತ. ಬಟ್ ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ ಯಾವತ್ತೂ ನಾನು ಆರ್ಟಿಸ್ಟ್ ಅಂತ. ಬಟ್ ಆಮೇಲೆ ಗೊತ್ತಾಗ್ತಿತ್ತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಾನೊಂದಷ್ಟು ಫುಟೇಜಸ್ ಎಲ್ಲ ನೋಡಿದ್ದೀನಿ ಮುಂಚೆನೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದು ಬಿಟ್ಟು ಲಿರಿಸಿಸ್ಟ್ ಬಜಾರಲ್ಲಿ ಒಂದು ಮಸಣ ಸೇರೋಯ್ತು ಅಂತ ಒಂದು ಪ್ಯಾಥೋ ಸಾಂಗ್ ಬರ್ದಿದ್ದ ಪ್ರಮೋದು. ಈ ಫಿಲಮ್ ಫುಟೇಜಸ್ಸು ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಾವೆಲ್ಲ ಅದೇ ಮಾತಾಡ್ಕೊಂಡು, ನಾವೆಷ್ಟು ಲಕ್ಕಿ ಇದ್ದೋ ಅಂದರೆ ಜನ ನಮ್ಗೆ ಉಗಿಯೋಕ್ಕಾದ್ರೂ ಥಿಯೇಟ್ರಿಗೆ ಬರೋರು, ಬಂದು ಏ ಸರಿ ಇಲ್ಲ ಅಂತ ಹೇಳೋರು. ಇವತ್ತು ಚೆನ್ನಾಗಿದೆ ಅಂದರೆ ಹೊಗಳಕ್ಕೂ ಬರ್ತಿಲ್ಲ ಜನ ಥಿಯೇಟ್ರಿಗೆ, ಅದೇನು ಅಂತ ಗೊತ್ತಿಲ್ಲ. ನಾವು ಕೋವಿಡ್ ಆದಮೇಲೆ ಅಂದ್ಕೊಂಡು OTT ರೈಟರ್ಸ್ಗೆಲ್ಲ ಬ್ಲೆಸ್ಡ್ ಆಗುತ್ತೆ. ಸೊ ನಾವು ಅಂದ್ಕೊಂಡಿದ್ದ ಕಂಟೆಂಟ್ ಎಲ್ಲ ಮೋಸ್ಟ್ಲಿ ಮಾಡ್ಬೋದು. ಸೊ ಅದರಲ್ಲಿ ಬಟ್ ಉಲ್ಟಾ ಆಗೋಯ್ತು ಈಗ, ಏ OTT ನೋಡ್ಕೊತೀವಿ ಬಿಡು ಅಂತ. ಈಗ ನನ್ನ ಮೂವಿ ಹೋಗಿದೆ TV rates ಮತ್ತು OTT rates ಒಂದು ಸರಳ ಪ್ರೇಮಕತೆ. ಬಟ್ ನನಗೆ ಹೇಳಕ್ಕೆ ಭಯ, ಹೇಳಿದ್ರೆ ಅಲ್ಲಿ ಬರುತ್ತಲ್ಲ ಅಂತ ಆಲ್ರೆಡಿ ಫಿಕ್ಸ್ ಆಗ್ತಾರೆ. ಸೊ ಜನ ಥಿಯೇಟ್ರಿಗೆ ಬರಲಿ ಅಂದ್ಬಿಟ್ಟು ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ಅಂದೇನೂ ಆಗಿಲ್ಲ ಬಿಸ್ನೆಸ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀವಿ. ಸೊ ಈ ರೀತಿ ಆಗ್ಬಿಟ್ಟಿದೆ. ಬಟ್ ಅಫ್ಕೋರ್ಸ್ ಒಂದು ಟ್ರೆಂಡಿಂಗ್ ಹಾಗೆ ಆಗುತ್ತೆ, ಯಾವುದೋ ಒಂದು ಬ್ಯಾಡ್ ಫೇಸಲ್ಲಿ ಇದೀವಿ ಅಷ್ಟೇ, ಮತ್ತೆ ಅದೊಂದು ಸರಿ ಹೋಗಿ ಹೋಗುತ್ತೆ. ಪ್ರತಿಯೊಬ್ಬರು ಸಿನಿಮಾನು ಕನ್ನಡಿಗರು ಬಂದು ನೋಡ್ತಾರೆ ಅಂತ. ಅದಕ್ಕೆ ಈಗ 3 ಮಲಯಾಳಂ ಮೂವಿ ಚೆನ್ನಾಗಿ ಓದ್ತಿದೆ, ಅದಕ್ಕೆ ಉದಾಹರಣೆ ಚೆನ್ನಾಗಿ ಹೋದ್ರೆ ನೋಡ್ತಾರೆ ಅಂತ. ಸೊ ಅದೇ ಎಲ್ಲರೂ ಮಾಧ್ಯಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಹೊಸೊಬ್ರನ್ನ ಬಂದು ಪ್ರೋತ್ಸಾಹಿಸಿ. ಅಂದರೆ ಅಫ್ಕೋರ್ಸ್ ನೀವೊಂದಷ್ಟು ವಿಜುವಲ್ಸ್ ನೋಡ್ತೀರಾ, ನೋಡಿದ್ಮೇಲೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸಿ. ಇನ್ನು ಇಡೀ ಟೀಮ್ಗೆ ಮತ್ತೆ ಮುದ್ದಾಗಿ ಕಾಣ್ತಾ ಇದ್ದಾರೆ ಇಬ್ಬರು ಆರ್ಟಿಸ್ಟ್ಗಳು, ಮತ್ತು ಕೊಪ್ಪ ರಘು ಸರು, ಧರ್ಮಣ್ಣ, ರಂಗಣ್ಣ ರಘು ಸರು, ಸೊ ಶಾಕಾಹಾರಿ ರಘು ಅವರು, ಈಗ ಪ್ರತಿಯೊಬ್ಬರು ಇರೋದ್ರಿಂದ ಸೊ ಹ್ಯೂಜ್ ಆಗಿ ಕಾಣ್ತಿದ್ದಾರೆ ನಮ್ಮೆಲ್ಲರೂ. ಸೊ ಬಂದು ನೋಡಿ ಪ್ರೋತ್ಸಾಹಿಸಿ. Thank you.
ಅಲ್ಲ, ಇದೊಂದು ಕ್ವಶನ್ ಆಗ್ಲೇ ಕೇಳಿದೆ, ಮಕ್ಕಳಿಗೆ ಸಾಕಷ್ಟು ಹೆಸರು ಇಟ್ಟಿದ್ದೀರಾ ಸಾಕಷ್ಟು ಸಿನಿಮಾದಲ್ಲಿ. ನಿಮ್ ಶಿಷ್ಯ ಕೂಡ ಅಂದ್ರೆ ನಿಮ್ ಗರಡಿ ಅವರೇ ಪ್ರಮೋದ್ ಸರ್, ಇಲ್ಲೂ ಖುಷಿ ಅನ್ನೋದೇ ಇಟ್ಟಿದಾರಲ್ಲ, ಏನಾದ್ರೂ ಸೀಕ್ರೆಟ್ ಇದೆಯಾ?
In fact ನನಗಿಂತ ಚೆನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾನೆ. ನಾನು ಸಿನಿಮಾಗೆ ಮಾತ್ರ ಇಟ್ಟಿದ್ದೀನಿ, ಅವನು ಅದನ್ನ ಸಿನಿಮಾ ಹೆಸರನ್ನೇ ಇಟ್ಕೊಂಡಿದ್ದಾನೆ. ಸೊ ಚೆನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾನೆ. ಮತ್ತೆ ದಿಲ್ಮಯ ಹೆಸರು ತುಂಬ ಖುಷಿಯಾಗಿದೆ, ಅಂದರೆ ಹೃದಯಮಯ ಅಂತ. ಸೊ ನೈಸ್ ನೇಮ್, ಒಳ್ಳೆ ಹೆಸರು ಇಟ್ಟಿದ್ದಾನೆ. ಮತ್ತೆ ಇಬ್ಬರು ಖುಷಿಯಾಗಿರೋದು, ಸೊ ಹೆಸರಲ್ಲೇ ಹೃದಯ ಖುಷಿಯಾಗೋ ಅಂಥದ್ದಿದೆ. ಮತ್ತೆ ಇವನ ಹೆಸರಲ್ಲಿ ಪ್ರಮೋದ್ ಜಯ ಇದೆ. ಸೊ ಎಲ್ಲ ಗ್ರೇಟ್, ಒಳ್ಳೆ ಪಾಸಿಟಿವ್ ಇದೆ. Thank you.
ಸಿನಿಮಾಟೋಗ್ರಫರ್ ನಿವಾಸ್ ಅವರು ಕೂಡ ನಮ್ಮ ಬಜಾರಲ್ಲಿ ವರ್ಕ್ ಮಾಡ್ತಾ ಹೋಗ್ತಾರೆ. ಸೊ ಧನ್ವೀರ್ದೊಂದು ವಿಡಿಯೋ ಮಾಡಿದ್ರು, ತುಂಬ ಅದ್ಭುತವಾಗಿ ಮಾಡಿದ್ರು. ಸೊ ಅಲ್ಲಿಂದ ಮೋಸ್ಟ್ಲಿ ಪ್ರಮೋದ್ ತೊಗೊಂಡಿದ್ದಾರೆ ಅನ್ಸುತ್ತೆ. ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಬಂದಿಲ್ದಿರೋದ್ರಿಂದ ಅವ್ರನ್ನ ನಾವು ಮೆನ್ಷನ್ ಮಾಡಲಿಲ್ಲ. ಸೊ ಇಬ್ರಿಗೂ ಶುಭ ಹಾರೈಕೆಗಳು. Thank you.